ನಮಸ್ಕಾರ, ನಾನ್ ರಶ್ಮಿ. ಪಾಯಸಕ್ಕೆ ಕಾಯಿ ತುರಿಯುವುದು ಅಂದ್ರೆ ಎಂಥ ಬೋರ್ ಅಲ್ವಾ? ಅದಕ್ಕೆ ನಾನು ಶಾರ್ಟ್ ಕಟ್ ಹುಡುಕ್ತಾ ಇದ್ದೆ. ಆಗ ನನಗೆ Firni ಅಂತ ಹೇಳುವ ಒಂದು ರೆಸಿಪಿ ಸಿಕ್ತು. ನನಗೆ ಬರೀ ಅದು ಪ್ಲೇನ್ ಅನ್ಸ್ತು, ಬೋರ್ ಅನ್ಸ್ತು. ಅದಕ್ಕೆ ಫ್ಲೇವರ್ಸ್ ಆ್ಯಡ್ ಮಾಡಿದ್ರೆ ಹೇಗೆ ಅಂತ ಅನ್ಸಿ, ನಾವು ಕ್ಯಾರೆಟ್ ಖೀರ್ ಮಾಡ್ತೇವಲ್ಲ, ಅದೇ ಮಾದರಿಯಲ್ಲಿ ನಾನು ಆ್ಯಪಲ್ ಇಂದ ಇವತ್ತೊಂದು ಡೆಸರ್ಟ್ ಮಾಡ್ತಾ ಇದ್ದೇನೆ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ. ಅರ್ಧ ಲೀಟರ್ ಹಾಲು, 1 ಕಪ್ ಸಕ್ಕರೆ, ಸಿಹಿ ಜಾಸ್ತಿ ಬೇಕಾದರೂ ಸ್ವಲ್ಪ ಜಾಸ್ತಿ ಮಾಡ್ಕೋಬಹುದು, 4-5 ಏಲಕ್ಕಿ, ಕೇಸರಿ, 2 ಸ್ಪೂನ್ ಅಕ್ಕಿ ಹಿಟ್ಟು ಮತ್ತೆ Apple. ನಾನು ಒಂದು Apple ಬಳಸಿದ್ದೇನೆ. ಥಿಕ್ನೆಸ್ ಕಡಿಮೆ ಬೇಕಾದವರು ಅರ್ಧ Apple ಬಳಸ್ಬೋದು. ಈಗ ಹೇಗೆ ಮಾಡುದು ಈ Apple ಖೀರು ಅಂತ ಹೇಳ್ತೇನೆ. ಮೊದಲು ಆಪಲ್ನ ಸಿಪ್ಪೆ ಸುಲಿದು ಬೇಯಿಸಿಟ್ಕೊಳ್ಳಿ. ಸಣ್ಣ ಸಣ್ಣಕ್ಕೆ ಹೋಳು ಮಾಡಿ ಆಪಲನ್ನು ಬೇಯಿಸಿ, ಸ್ವಲ್ಪ ನೀರು ಹಾಕಿ ಒಂದು 5-10 ನಿಮಿಷ ಅದು ಬೇಯಬೇಕು. ಆಮೇಲೆ ಅದನ್ನ ಪಕ್ಕಕ್ಕಿಡಿ, ಅದು ತಣ್ಣಗಾಗಬೇಕು. ಅರ್ಧ ಲೀಟರ್ ಹಾಲು ಇದೆ ಅಲ್ಲ, ಅದರಲ್ಲಿ 1 ಕಪ್ನಷ್ಟು ಪಕ್ಕಕ್ಕಿಡಿ, ತಂಪಾದ ಹಾಲು, ಬಿಸಿ ಅಲ್ಲ. ಆ ತಂಪಾದ ಹಾಲಿಗೆ ಕೇಸರಿಯನ್ನ ಹಾಕಿ ನೆನೆಸಿಡಿ. ಮತ್ತೆ ಇನ್ನುಳಿದ ಹಾಲನ್ನ ಉಕ್ಸಿ, ಅದು ಒಂದು 4-5 ಸಲ ಉಕ್ಕಿ ಬತ್ತಬೇಕು. ಬತ್ತಿಸ್ತಾ ಹೋಗಿ ಒಂದು 20 ನಿಮಿಷ ಅರ್ಧ ಗಂಟೆ ಒಲೆಯಲ್ಲೇ ಇರಲಿ ಅದು. ಅದು ಉಕ್ಕಿದ ಹಾಗೆ ಅದನ್ನ ಬತ್ಸಿ, ಉಕ್ಕಿದ ಹಾಗೆ ಬತ್ಸಿ, ಆ ಪ್ರೋಸೆಸ್ ಆಗ್ತಾ ಇರ್ಲಿ. ಈ ಕೇಸರಿ ನೆನ್ಸಿಟ್ಟಿದ್ದೀರಲ್ಲ ಒಂದು ಕಪ್ಪಲ್ಲಿ, ಅದಕ್ಕೆ 2 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸಿ. ಗಂಟುಗಳು ಬರಬಾರ್ದು. ಗಂಟುಗಳು ಬಂದ್ರೆ ಅದು ಹಾಲಿಗೆ ಆ್ಯಡ್ ಮಾಡಿದಾಗ ಗಂಟು ಗಂಟಾಗೆ ಉಳಿತದೆ. ಆಗ ಗಂಟುಗಳು ಬಾರದ ಹಾಗೆ ಚೆನ್ನಾಗಿ ಕಲಸಿ. ಆಮೇಲೆ ಈ ಉಕ್ತಾ ಇರೋ ಹಾಲಿಗೆ ಅದನ್ನ ಹಾಕಿ, ಒಟ್ಟಿಗೆ ಏಲಕ್ಕಿಯನ್ನು ಕುಟ್ಟಿ ಹಾಕಿ. ಈಗ ಹಾಲಿಗೆ ಕೇಸರಿ ಅಕ್ಕಿ ಹಿಟ್ಟು ಕಲಸಿರುವ ಹಾಲನ್ನು ಆ್ಯಡ್ ಮಾಡಿದಿರಿ, ಏಲಕ್ಕಿಯನ್ನು ಹಾಕಿದಿರಿ. ಇನ್ನೊಂದು 2-3 ನಿಮಿಷ, ಇನ್ನೊಂದೆರಡು ಕುದಿ ಬರಲಿ. ಆಮೇಲೆ ಆಫ್ ಮಾಡಿ 1 ಕಪ್ ಸಕ್ಕರೆ ಹಾಕಿ ಚೆನ್ನಾಗಿ ಕಲಸಿ. ಅದು ಸಕ್ಕರೆ ಚೆನ್ನಾಗಿ ನೀರಾಗಬೇಕು. ಆಮೇಲೆ ಆಗ್ಲೇ ನೀವು Apple ಪೀಸ್ಗಳನ್ನ ಕುದಿಸಿಟ್ಟಿದ್ದೀರಲ್ಲ, ಅದು ತಣ್ಣಗಾಗಿರ್ತದೆ ಇಷ್ಟೊತ್ತಲ್ಲಿ, ಅದನ್ನ ಗ್ರೈಂಡ್ ಮಾಡಿ. ನಾನು Apple ಹಾಕಿ ಟ್ರೈ ಮಾಡಿದೆ, ನೀವು ಬೇರೆದ್ರಲ್ಲೂ ಟ್ರೈ ಮಾಡ್ಬೋದು. ಸ್ಟ್ರಾಬೆರಿ ಹಾಕ್ಬೋದು, ಮ್ಯಾಂಗೋ ಹಾಕ್ಬೋದು, ಗ್ರೀನ್ Apple ಹಾಕ್ಬೋದು. ಅವರವರ ಟೇಸ್ಟಿಗೆ ತಕ್ಕ ಹಾಗೆ ಅದನ್ನ ಬದಲಾಯಿಸ್ಕೊಳ್ಬೋದು. ನುಣ್ಣಗೆ ಗ್ರೈಂಡ್ ಮಾಡಿ ಈ ಹಾಲು ಕುದಿದಿದೆ ಅಲ್ಲ ಈಗ, ಅದಕ್ಕೆ ಸೇರಿಸಿ. ಅದು ತುಂಬಾ ಬಿಸಿ ಇರುವಾಗಲೇ ಆ್ಯಡ್ ಮಾಡದಿದ್ರೆ ಒಳ್ಳೇದು. ಒಂದೊಂದು Apple ಹುಳಿ ಇರ್ತದೆ, ಹಾಗಾಗಿ ಅದು ಹಾಲಿನ ಜೊತೆ ಸೇರಿದಾಗ ಹಾಲು ಒಡಿಬೋದು. ಹಾಗಾಗಿ ಏನ್ ಮಾಡಿ, ಒಂದು ಸ್ವಲ್ಪ ಹೊತ್ತು ಬಿಡಿ ಆ ಹಾಲನ್ನ ಹಾಗೆ, ಅದು ಸ್ವಲ್ಪ ತಣ್ಣಗಾಗ್ಲಿ. ಆಮೇಲೆ ಈ Apple ಪೇಸ್ಟ್ ಅನ್ನ ಅದಕ್ಕೆ ಮಿಕ್ಸ್ ಮಾಡಿ ಮತ್ತೊಮ್ಮೆ ಕಲಸಿ. ಮತ್ತೆ ನಿಮಗೆ ಬೇಕನ್ಸಿದ್ರೆ ಪಿಸ್ತಾ, ಬಾದಾಮಿ, ಗೋಡಂಬಿ ಯಾವ್ದಾದ್ರು ಡ್ರೈ ಫ್ರೂಟ್ ಕೂಡ ಅಲಂಕಾರಕ್ಕೆ ಹಾಕ್ಬೋದು, ಅದು ಚೆನ್ನಾಗಿರ್ತದೆ. ನೀವು ಫ್ರಿಜ್ಜಲ್ಲಿ ಇಟ್ಟರೆ ಒಳ್ಳೇದು ನನ್ನ ಪ್ರಕಾರ. ನಿಮಗದು ತುಂಬ ತಣ್ಣಗಿರೋದು ಬೇಡ ಅಂದರೆ ಇಮಿಡಿಯೇಟ್ಲಿ ಕುಡಿಬೋದು. ಇಲ್ಲಿಗೆ Apple Firni ರೆಡಿ.